ಬೇರೆ ಬೇರೆ ಒಂದು ಕಾನ್ಸ್ಟಿಟ್ಯೂನ್ಸಿ ಸಮಸ್ಯೆ ಬೇರೆನೇ ಇರ್ತದೆ, ಅದು ಬೇರೆನೇ. ಎಲ್ಲನೂ ಒಂದಕ್ಕೊಂದು ಅನುದಾನ ಅಂತ ಹೇಳಲಿಕ್ಕಾಗಲ್ಲ, ಟ್ರಾನ್ಸ್ಫರ್ ಅಂತ ಹೇಳಲಿಕ್ಕಾಗಲ್ಲ, ಇನ್ನೊಂದು ಏನು ಹೇಳಲಿಕ್ಕಾಗಲ್ಲ. ಆ ಕಾನ್ಸ್ಟಿಟ್ಯೂನ್ಸಿ ಹೋದಾಗ ನಿಮ್ಗೆ ಡಿಫ್ರೆಂಟಾಗಿ ಸಮಸ್ಯೆ ಅದು ಅಂದರೆ ಅದು ಬೇರೆ ಬೇರೆ ಇರ್ತೈತಿ, ಬೇರೆ ಬೇರೆ ಟ್ಯಾಕಲ್ ಮಾಡಬೇಕಷ್ಟೆ.
ರಾಜು ಕಾಗೆ ಅವ್ರು ನಿಮ್ಮದೇ ಜಿಲ್ಲೆಯವರು ಸರ್, ಅವ್ರು ಏನು
ಅವ್ರದ್ದು ಇದು ಸಮಸ್ಯೆ ಇದೆ, ಅವ್ರ ನೀರಾವರಿಗೆ ಸಂಬಂಧಪಟ್ಟಂತೆ ಭಾಳಷ್ಟಿಂದ ಒಂದು ಇಶ್ಯೂ ಸಮಸ್ಯೆ ಇದೆ, ಅದನ್ನು ಪದೇ ಪದೇ ಹೇಳ್ತಿರ್ತಾರೆ ಅವರು. ಸೊ ಮತ್ತು ಅವ್ರು ಬೇರೆ ಬೇರೆ ಸಮಸ್ಯೆ ಕೂಡ ಇದೆ, ಸೊ ಪದೇ ಪದೇ ಹೇಳ್ತಿರ್ತಾರೆ. ಅದನ್ನೇ ಈಗ CM ಅವ್ರು ನಿನ್ನೆ ಕರೆದು ಬಹುಶಃ ಅದ್ರ ಬಗ್ಗೆ ಪರಿಹಾರ ಮಾಡ್ಬೋದು.
ಅಂದ್ರೆ ಅವ್ರು ಹೇಳೋದು ಸರ್, ರಾಜು ಕಾಗೆ ಅವ್ರು ನೇರವಾಗಿ ಹೇಳ್ತಾರೆ, DCM ನಮ್ಗೆ ಅನುದಾನ ಕೊಡಬೇಕು ಅನ್ನೋದು ಒಂದು ಭಾಗ, ಇನ್ನೊಂದ್ ಕಡೆ ನಮ್ಮ ಮುಖ ಕೊಟ್ಟು ಮಾತನಾಡಲ್ಲ.
ಯಾರೇ
ಸಾಕಷ್ಟು ಅಸಮಾಧಾನ ಹೊರಗಾಕಿದ್ದು ಸರ್, ಅಂದ್ರೆ ನೀರಾವರಿ ಕೆಲಸಗಳಾಗ್ತಾ ಇಲ್ಲ ಆ ಭಾಗದಲ್ಲಿ ಅನ್ನುವಂಥದ್ದು.
ಅದನ್ನು ಹೇಳಿ ನಾನು ಹೇಳಿಲ್ಲ, ಅದನ್ನು ಒಂದು ವರ್ಷದಿಂದ ನಮಗೂ ಕೂಡ ಸಾಕಷ್ಟು ಸಾರಿ ಹೇಳಿದ್ದಾರೆ ಅವರು. ಅದನ್ನು CM ಅವ್ರ ಗಮನಕ್ಕೆ ನಾವು ತಂದಿದ್ದೀವಿ. ಸೊ CM ಅವರು DCM ಅವ್ರಿಗೆ ಹೇಳ್ತಾರೆ, ಬಹುಶಃ ಹೇಳಿ ಮಾಡಿಸ್ಕೊಡ್ತಾರೆ.
ರಾಜೀನಾಮೆ ನೀಡೋ ಹಂತಕ್ಕೆ ಹೋಗ್ತಾ ಇದ್ದಾರಲ್ಲ ಸರ್ ಶಾಸಕರು.
ರಾಜೀನಾಮೆ ಕೊಡುವಂಥ ಏನು ಅವಶ್ಯಕತೆ ಇಲ್ಲ, ಸರಿ ಮಾಡ್ತಾರೆ CM ಅವರು ಅದನ್ನು.
ಅಲ್ಲಿ ಅನುದಾನನೇ ಇಲ್ಲ ಅಂದಾಗ ಹೇಗೆ ಸರಿ ಆಗುತ್ತೆ ಅಂತ ಸರ್ ನೀರಾವರಿ ಇಲಾಖೆಯಲ್ಲಿ?
ಯಾಕೆ ಯಾಕೆ ಯಾಕಿಲ್ಲ ಇದೆಲ್ಲ ಅನುದಾನ ಯಾಕೆ 26,000 ಕೋಟಿ ಕೊಟ್ಟಿದ್ದಾರಲ್ಲ ಈ ವರ್ಷ.
ಅಲ್ಲ, ಅವ್ರು ಹಳೆ ಬಿಲ್ ಕೊಡಕ್ಕೆ ಸಾಕಾಗಲ್ಲ ಅಂತಾರೆ ಸರ್ DCM ಅವರು.
ಹಳೇದು ಹಂಗೆ ಇರ್ತದೆ ಸರ್ಕಾರ, ಸೈಕಲರ್ ಅದು. ಹಿಂದೆ ಬ್ಯಾಲೆನ್ಸ್ ಆಗ್ತೈತಿ, ಮುಂದೆ ಹೋಗ್ತಾನೆ ಇರ್ತೈತಿ, ಹಂಗೆ ಬ್ಯಾಲೆನ್ಸ್. 3 ವರ್ಷಕ್ಕೆ ಯಾವಾಗಲೂ ಯಾವುದೇ ಸರ್ಕಾರ ಬಂದರೂ 3 ವರ್ಷ ಬ್ಯಾಲೆನ್ಸ್ ಇದ್ದೇ ಇರ್ತೈತೆ. 26,000 ಕೋಟಿ ಹೆಚ್ಚು ಕಮ್ಮಿ ಇರ್ಬೋದು, ಅಷ್ಟನ್ನು ಹೊಸ ವರ್ಕೇ ಕೊಡ್ತಾರೆ ಅವರು.
ಅಲ್ಲ, ಅಷ್ಟೆಲ್ಲ ಇದ್ದರೂ DCM ಅವ್ರು ಯಾಕೆ ಸರಿಯಾಗಿ ಅನುದಾನ ಕೊಡ್ತಿಲ್ಲ ಅಂತ?
ಅದು ಅವರ ಹೇಳ್ಬೇಕು, ನಾವು ನನಗೆ ಗೊತ್ತಿಲ್ಲ, ಅವ್ರ ಇಲಾಖೆದು ನನಗೆ ಗೊತ್ತಿಲ್ಲ, ಅದು CM ಅವ್ರು ಹೇಳ್ಬೇಕು ಅದನ್ನ ಯಾಕೆ ಏನು ಸಮಸ್ಯೆ ಅಂತ.
ಸಾಕಷ್ಟು ಸಚಿವರು ಶಾಸಕರುಗಳಿಗೆ ಸರಿಯಾಗಿ ಸ್ಪಂದಿಸ್ತಾನೆ ಇಲ್ಲ ಅನ್ನೋ ಒಂದು ಆಕ್ರೋಶ, ಅಸಮಾಧಾನ ಬಹಳ ಜೋರಾಗಿರುವಂಥದ್ದು ಸರ್.
ಅದು CM ಅವ್ರ ಗಮನಕ್ಕೆ ಬಂದಿದೆ, ಸೊ ಅದನ್ನು ಸರಿಪಡಿಸುವಂಥ ಪ್ರಯತ್ನ ಮಾಡ್ತಾರೆ.
ಸರಿನಾ ಅಂತ ಸರ್ ಈ ರೀತಿ ವರ್ತನೆ?
ಅಲ್ಲ, ಅದಕ್ಕೆ ನಾವು ಹೇಳಲಿಕ್ಕೆ ನಾವು ಅಥಾರಿಟಿ ಅಲ್ಲಲ್ಲ. ಈಗ ಮಂತ್ರಿಗಳ ಬಗ್ಗೆ ಹಿಂಗೆ ಹಂಗೆ ಅಂತ ನಾವು ಹೇಳಲಿಕ್ಕೆ, ನಾವು ಒಬ್ಬರು ಮಂತ್ರಿ ಅಷ್ಟೇ, ಅವ್ರ ಬಗ್ಗೆ
ಅಲ್ಲ, ನೀವು ಹಿರಿಯ ಸಚಿವರಿದ್ರಿ, ನೀವಾದ್ರೆ ಟೈಮ್ ಕೊಡ್ತೀರಿ ಎಲ್ಲರಿಗೂ. ಬೇರೆ ಒಂದು ಸಚಿವರು ಕೈಗೆ ಸಿಗಲ್ಲ, ಭೇಟಿಗೂ ಟೈಮ್ ಕೊಡಲ್ಲ, ಬೆಂಗಳೂರಲ್ಲಿ ಇದ್ರೂ ಸಿಗಲ್ಲ ಅನ್ನುವಂಥ ಗಂಭೀರವಾದಂಥ ಆರೋಪಗಳಿದಾವೆ ಸರ್.
ಅದನ್ನು CM ಅವ್ರು ಸರಿಪಡಿಸ್ಬೇಕು ರೀ. ಯಾಕಂದ್ರೆ ಇದು ಬಹುಶಃ ಅವರು ಶಾಸಕರು ತಮ್ಮ ಸಮಸ್ಯೆ ಹೇಳಿ ಹೇಳ್ತಾರೆ ಅವ್ರಿಗೆ, CM ಅವ್ರಿಗೆ, ಅಧ್ಯಕ್ಷಗೂ ಹೇಳ್ತಾರೆ. ಸೊ ಅವರು ಏನು ಯಾರ ಸಮಸ್ಯೆ ಇದೆ, ಯಾವ ಮಂತ್ರಿಗಳ ಸಮಸ್ಯೆ ಇದೆ ಪರಿಹಾರ ಮಾಡಬೇಕು, ಸಿಗಬೇಕು, ಅವರ ಕೆಲಸಗಳಿಗೆ ಪರಿಹಾರ ಕಂಡುಕೊಳ್ಬೇಕು. ಈ ವರ್ಷ ಆಗದಾಗ ಅಟ್ಲೀಸ್ಟ್ ಮುಂದಿನ ವರ್ಷ ಆಗುವಂಥ ಕೆಲಸ ಆಗ್ಬೇಕು. ಈ ಸಾರಿ ಕೊಡಲಿಕ್ಕೆ ಆಗದೇ ಇರ್ಬೋದು, ಅಟ್ಲೀಸ್ಟ್ ಮುಂದಿನ ವರ್ಷ ಕೊಟ್ಟು ಶಾಸಕರನ್ನ ಸಮಾಧಾನ ಪಡಿಸುವಂಥ ಪ್ರಯತ್ನ ಆಗಬೇಕು ಅಷ್ಟೇ.